ಕಳೆಂಜ ಗ್ರಾಮದಲ್ಲಿ ಬಹಳ ಅದ್ಧೂರಿಯಾಗಿ ಓಣಂ ಸಂಭ್ರಮಾಚರಣೆ ನಡೀತಾ ಇದೆ. ಪ್ರಮುಖವಾಗಿ ಜ್ಯೋತಿ ಸ್ವಸಹಾಯ ಸಂಘ ಅಮ್ಮಿನಡ್ಕ, ದಿವ್ಯ ಜ್ಯೋತಿ ಸ್ವಸಹಾಯ ಸಂಘ ಅಮ್ಮಿನಡ್ಕ, ಓಣಂ ಹಬ್ಬ ಆಚರಣಾ ಸಮಿತಿ ಅಮ್ಮಿನಡ್ಕ ಇವುಗಳ ಜಂಟಿ ಆಶ್ರಯದಲ್ಲಿ 19ನೇ ವರ್ಷದ ಓಣಂ ಹಬ್ಬದ ಪ್ರಯುಕ್ತ ಆಟೋಟ ಸ್ಪರ್ಧೆ. ಎಲ್ಲರೂ ಕೂಡ ಜೊತೆಯಾಗಿ ಸೇರಿದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಮಾಡ್ತಾ ಇರುವಂತಹ ಸ್ಪರ್ಧೆ ಅಂತ ಹೇಳ್ಬೋದು. ಓಣಂನಲ್ಲಿ ಇಲ್ಲೊಂದು ಸೌಹಾರ್ದತೆಯ ಸ್ಪರ್ಧೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಕೇರಳದ ಓಣಂ ಆಚರಣೆ ಅಂತಂದ್ರೆ ಅಲ್ಲಿ ರಂಗೋಲಿ ಎಲ್ಲರ ಗಮನ ಸೆಳೆಯುತ್ತೆ. ಆ ರಂಗೋಲಿ ಗಮನ ಸೆಳೆಯುವಂತಹ ಒಂದು ರಂಗೋಲಿಯನ್ನ ಹಾಕಿದ್ದಾರೆ. ಹೂವಿನ ರಂಗೋಲಿ ಬಹಳ ಗಮನವನ್ನ ಸೆಳೀತದೆ. ಎಲ್ಲರೂ ಬಂದು ಅದರ ಫೋಟೋಗ್ರಫಿಯನ್ನ ಮಾಡ್ತಾ ಇರುವಂತದ್ದು, ಫೋಟೋ ತೆಗೆಯುವಂಥದ್ದು ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ವಿಶೇಷವಾದಂತಹ ಆಟೋಟ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಮಕ್ಕಳು, ಮಕ್ಕಳ ತಾಯಂದಿರು ಜೊತೆಗೆ ವಿಶೇಷವಾಗಿ ಈ ಒಂದು ಓಣಂ ಆಚರಣೆಯಲ್ಲಿ ಎಲ್ಲರೂ ಕೂಡ ತೊಡಗಿಸಿಕೊಂಡಿರುವಂತದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಇದು ಒಂದು ಮನೆಯ ಎದುರು ಭಾಗದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾ ಇರುವಂತದ್ದು. ಸುಮಾರು 19 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಕೇಳಬೇಕು. ನಮಸ್ತೆ, ಎಂಜಿನ ಬುದಾರೆ?
ಸೀತಮ್ಮ.
ಎಂಚಾಪುನಿ ಓಣಂ ಎಂಚಾಪು?
ಎಡ್ಡೆ ಸೋಕುಡೆ ಆಪುಂಡು.
ಇರೆಗ್ ಓಣಂದ ಬಗ್ಗೆ ದಾಯ್ತ ಗೊತ್ತುಂಡು?
ಬಲಿ ಚಕ್ರವರ್ತಿನ ಬಗ್ಗೆ, ಬಲಿ ಚಕ್ರವರ್ತಿನ ಒಂದು ಐನ ಬಗ್ಗೆ ಗೊಬ್ಬುಣ.
ಆಯ್ತಾ, ದಾಲ ಗೊಬ್ಬ್ಯಾರ ಇರು?
ಇನ್ನು ಏಳು ಗೊಬ್ಬುಜಿ, ಮೋಡು ಗೊಬ್ಬುದೆ.
ಮೂರ್ದಾದ ಹೋಗ್ತಾರೆ.
ಕುರ್ಚಿ ಆಟ, ಬಾಲ್ ಪಾಸಿಂಗ್.
ಪ್ರೈಸ್
ಪ್ರೈಸ್ ಹೋಯ್ತು, ಬಾಲ್ ಪಾಸಿಂಗ್.
ಬಾಲ್ ಪಾಸಿಂಗ್ ಈರ್ ಗೊಬ್ಬ್ಯಾರ? ಎಲ್ಲ ಖಾತೆನೆ ಪಾತ್ರ ಜಯ. ಅಜ್ಜಿ, ಅಜ್ಜಿ ನಮಸ್ಕಾರ. ನಾನಿಗೆ
ಎಡ್ಡೆ.
ದಾಯ್ತ ಗೊಬ್ಬ್ಯಾರು?
ದಾದ ದಾದ.
ದಾದ ಗೊಬ್ಬಿ ಯಾರದ್ದು?
ದಾದ ಗೊಬ್ಬ ಗೊಬ್ಬ ಜೀತ ಬತ್ತನಾತೆ.
ದಾದ ಗೊಬ್ಬಿ ಗೊಬ್ಬರ ಉಂಡಾ?
ಗೊಬ್ಬರ ಸೇರಜ್ಜೇನು ಒಂದು.
ನಾನೇ ಎಂಚಾಮುಂಡು ತುಂಬಿದೆ 18 ವರ್ಷದ ಓನಮುಗು ಬೈದಾರತ ಎಂಚಾಮುಂಡು?
ಇದನ್ನ ಒಂದೊಂದು ಗೊಬ್ಬರ ಗೊಬ್ಬರ ಒಂದೊಂದು
ಗೊಬ್ಬರ ಅವನು ಖುಷಿ ಅವನು ಅದಾ.
ಆಪುಜಿತ್ತೆ ಆಪುಜಿ.
ನಮಸ್ತೆ. ಗೊಬ್ಬರ
ನಮಸ್ತೆ. ಇಜ್ಜಿ ಇಜ್ಜಿ ನನ ಒಂಜಿ ಮಾತ್ರ ಕರ ಕರ ಹಾಕುನೊಂಜಿ ಆಯ್ನಾತೆ.
ಕರ ಹಾಕ್ಯಾರ?
ಕರ ಹಾಕರ ಪೋಯ್ ಆಯ್ಚಿ ಹಾಕರ ಆಯ್ಚಿ ಆಯ್ಚಿ ಹಾಕ್ಯಾರ. ನನ ಉಂಡು ನೆಕ್ಸ್ಟ್ ಬಲ್ಲ ಇಪ್ಪುನ ಹಗ್ಗ ಜಗ್ಗಾಟ ಉಂಡು, ಬಾಲ್ ಪಾಸಿಂಗ್, ಸಂಗೀತ ಕೊರ್ಚಿ ಆವಡು ತೂವೊಡು ಆಪುನ.
ಅಕ್ಕ ಜಾಗ ಅವ ಅವ ಎಂಚ ಎಂಚ ಸೂಕ ಉಂಟಾ?
14 ವರ್ಷ ಸುರಾದ 14 ವರ್ಷ ದಿಂಚಲೇ ಏನ್ ಬರ್ಪೆ.
ಹಾ, ಎಂಚಾಯ್ತು 11 ವರ್ಷ?
ದುಂಬು ದುಂಬು ಈ ತುಂದಿಜ್ಜಂಡೆ ಇತ್ತ ಇತ್ತ ವರ್ಷ ಪೋಯ್ಲೆಕನೆ ಗಮ್ಮತ್ ಜನ. ಹಾ ಅಂಚ ಬೊಕ ಕರ ಹಾಕಣಾಗ ಏನ್ ಬಣ್ಣ ಲೇಟ್ ಆಂಡ್ ಎಂಕ್ ಚಾನ್ಸ್ ಸಿಕ್ಕಿಜಿ. ಎಂಕ್ ಚಾನ್ಸ್ ಸಿಕ್ಕಿಜಿ ಪಂಡ ಪುದರ್ ಕೊರ್ದಾದ ಮೂಡೇನೆ ಹಾಕದ.
ಮೇಡಮ್, ಓಣಂ ಹಬ್ಬದ ಆಚರಣೆ ಎಷ್ಟು ವಿಶೇಷ ಮತ್ತು ಹೇಗೆಲ್ಲ ಆಚರಣೆ ಮಾಡ್ತಾ ಇದ್ರಿ?
ಸರ್, ಫಸ್ಟ್ ನಮಗೆ ಓಣಂ ಹಬ್ಬ ಅಂತ ಎಂತ ಗೊತ್ತಿರ್ಲಿಲ್ಲ. ನಾವಿಲ್ಲಿ ಸ್ಥಳೀಯವಾಗಿ ಅಂಗನವಾಡಿ ಕಾರ್ಯಕರ್ತೆ ನಾನು. ಪ್ರಥಮವಾಗಿ ಅಂದ್ರೆ ನಮಗೆ ಮಕ್ಕಳನ್ನು ಇಲ್ಲಿಗೆ ಬಿಡ್ತಿರ್ಲಿಲ್ಲ. ಫಸ್ಟ್ಗೆ ಆಫೀಸಿಂದ ಪರ್ಮಿಷನ್ ಇರ್ಲಿಲ್ಲ. ಇವಾಗ ನಾವು ಮೇಡಮ್ ಹತ್ರ ಒಬ್ರು ಹೆಲ್ಪರ್ ಅಂಗನವಾಡಿಯಲ್ಲಿ ಇದ್ದು ಮಕ್ಕಳನ್ನು ಇಲ್ಲಿಗೆ ಪೋಷಕರ ಹತ್ರ ಕರ್ಕೊಂಡು ಬರ್ತಿದ್ವಿ. ಅಂದ್ರೆ ನಮಗೆ ಶಾಲೆ ದೂರ ಇದೆ ಕಾಯರ್ತದಲ್ಲಿ, ಅಲ್ಲಿ ಆಟೋಟ ಸ್ಪರ್ಧೆಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಇಲ್ಲಿ ಒಂದು ಓಣಂ ಹಬ್ಬ ಆಚರಣೆ ಮಾಡುವಾಗ ನಮಗೆ ಒಂದು ಕಾಗದ ಕೊಡ್ತಾರೆ. ಅಂದ್ರೆ ನಮ್ಮ ಮನೆ ಹಬ್ಬ ಹಾಗೆ ನಾವಿಲ್ಲಿ ಆಚರಣೆ ಮಾಡ್ತಿದ್ದೇವೆ. ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಜಾತಿ ಭೇದ ಯಾವುದನ್ನು ಮರೆತು ಅಂದ್ರೆ ಎಲ್ಲರೂ ಒಟ್ಟುಗೂಡಿ ಒಂದುಗೂಡಿ ಇಲ್ಲಿ ಓಣಂ ಹಬ್ಬವನ್ನು ಸುಮಾರು 19 ವರ್ಷದಿಂದ ಆಚರಣೆ ಮಾಡ್ತಿದ್ವಿ. ನಾವು ಫಸ್ಟ್ಗೆ ಬರುವಾಗ ಇಲ್ಲಿ ಸ್ವಲ್ಪ ಈಗೇನು ಗ್ರ್ಯಾಂಡ್ ಆಗಿ ಮಾಡ್ತಿರ್ಲಿಲ್ಲ. ಇವಾಗ ಇವಾಗ ಅಂದ್ರೆ ತುಂಬಾ ಸಂತೋಷವಾಗಿ ಎಲ್ಲರೂ ಒಟ್ಟಿಗೆ ಒಂದೇ ಮನೆಯವರಾಗಿ ಇಲ್ಲಿ ಹಬ್ಬವನ್ನು ನಾವು ಆಚರಿಸ್ತಾ ಮಾಡ್ಕೊಂಡು ಬರ್ತೀವಿ.
ಈಗ ಇಲ್ಲಿ ಓಣಂ ಅಂತ ಹೇಳಿದ್ರೆ ಒಬ್ಬರಿಗೆ ಮಾತ್ರ ಅಲ್ಲ, ಒಂದು ಪಂಗಡಕ್ಕೆ ಅಲ್ಲ, ಎಲ್ಲರಿಗೂ.
ಎಲ್ಲ ಜಾತಿ ಭೇದ ಯಾವುದನ್ನು ನೋಡುದಿಲ್ಲ ಇಲ್ಲಿ. ಎಲ್ಲ ಪಂಗಡದವರಿಗೂ ಒಂದೇ ರೀತಿಯಲ್ಲಿ ಒಂದೇ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ ಇಲ್ಲಿ.
ಎಂತೆಲ್ಲ ಸ್ಪರ್ಧೆ ಉಂಟು?
ಗಂಡಸರಿಗೆ ಕಬಡ್ಡಿ, ಹಗ್ಗ ಜಗ್ಗಾಟ ಅದೆಲ್ಲ ಇರ್ತದೆ. ಅಂದ್ರೆ ಹೆಂಗಸರಿಗೆ ಮಡಕೆ ಹೊಡೆಯುವುದು, ಬಾಲ್ ಪಾಸಿಂಗ್, ಮತ್ತೆ ಈ ಸಲ ಸ್ಪೆಷಲ್ ಆಗಿ ಹಗ್ಗ ಜಗ್ಗಾಟವನ್ನು ಇಟ್ಟಿದ್ದಾರೆ. ಮತ್ತೆ ಬಾಟ್ಲಿಗೆ ನೀರು ತುಂಬಿಸುವುದು ಅದೆಲ್ಲ ಇರ್ತದೆ.
ಈಗ ಅವ್ರದ್ದು ಯಾವ್ದೆಲ್ಲ ಆಯ್ತು?
ಈಗ ಮಹಿಳೆಯರದ್ದು ಮಡಕೆ ಹೊಡೆದು ಒಂದಾಯ್ತು. ಇನ್ನು ಹಗ್ಗ ಜಗ್ಗಾಟ ಮತ್ತು ಬಾಲ್ ಪಾಸಿಂಗ್ ಅಂದ್ರೆ ಬಾಲ್ ಪಾಸಿಂಗ್ ಹಿರಿಯರಿಗೆ ಮಾಡ್ತಾರೆ. ಅಂದ್ರೆ ಈಗ ಮಡಕೆ ಎಲ್ಲ ಹೊಡೆಯುದಿಲ್ಲಲ್ಲ ಅವರಿಗೆ, ಹಿರಿಯರಿಗೆ ಇದನ್ನು ಮಾಡ್ತಾ ಇದ್ದಾರೆ.
ಹೇಗಾಗ್ತಾ ಉಂಟು?
ಖುಷಿ ಆಗ್ತಾ ಉಂಟು ನಮ್ಗೆ, ಸಂತೋಷ. ಅಂದ್ರೆ ಇಲ್ಲಿ ಹತ್ತಿರ ನಮ್ಮ ಮನೆಯ ಹಬ್ಬದಾಗಿ ಆಚರಣೆ ಮಾಡ್ತಿದ್ದೇವೆ.
ಈಗ ನೋಡಿ, ಬಾಲ್ ಪಾಸಿಂಗ್ ನಲ್ಲಿ ಇವರು ಗೆದ್ದಿದ್ದಾರೆ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹೇಗಾಯ್ತು?
ಒಳ್ಳೇದಾಯ್ತು.
ನೀವು ಸ್ವಲ್ಪ ಅದ್ರಲ್ಲಿ ಇದ್ದವರಲ್ಲಿ ನೀವೇ ಸ್ವಲ್ಪ ಚುರುಕ ಅಂತ.
ಕೈಯಲ್ಲಿ ಇರ್ತಾನಿಲ್ಲ. ಎಂತ ಹೆಸರು?
ಹೌದೌದು. ಮೋಳಿ.
ಖುಷಿ ಆಯ್ತಾ?
ಖುಷಿ ಆಯ್ತು.
ಪ್ರತಿ ವರ್ಷ ಆಡ್ತೀರಾ?
ಆಡ್ತೇವೆ.
ಎಷ್ಟು ಖುಷಿ ಆಯ್ತು ಈ ಓಣಂನ ಸಂದರ್ಭದಲ್ಲಿ ಬಂದು ಇಲ್ಲಿ ಆಡುದು?
ಈಗ ಒಂದು 10-19 ವರ್ಷ ಆಯ್ತು ಅಂತ ಕಾಣ್ತದೆ.
ಹಾ, ಖುಷಿ ಆಗ್ತದೆ.
ಎಲ್ಲ ವರ್ಷ ಸೇರ್ತೇನೆ.
ಇವ್ರದ್ದು ಮುಖ ನೋಡಿ ಸ್ವಲ್ಪ ಬೇಜಾರಿದೆ. ಲಾಸ್ಟ್ ಮೂರನೇ ಅವರಾಗಿ ಸೋತದಲ್ಲ, ಹೇಗಾಯ್ತು?
ಹೌದು, ಸ್ವಲ್ಪ ದುಃಖ ಅಂತು, ಸ್ವಲ್ಪ ದುಃಖ ಆಯ್ತು.
ಹಾ, ದುಃಖ ಆಯ್ತಾ? ಯಾಕೆ? ದುಃಖ ಯಾಕೆ?
ಹೋಯ್ತಲ್ವಾ?
ಹೋಯ್ತಲ್ವಾ? ಈಗ ಲಾಸ್ಟ್ ಮೂರನೇ ಸ್ಥಾನಕ್ಕೆ ಬಂದು ಸೋತದಲ್ಲ, ತುಂಬಾ ಬೇಜಾರಾಯ್ತಲ್ಲ.
ಹೌದು,
ಈಗ ಅವ್ರು ಗೆದ್ದವ್ರಿಗೆ ಎಂತ ಹೇಳ್ತೀರಿ?
ಒಳ್ಳೇದಾಗ್ತದೆ.
ಒಳ್ಳೇದಾಗಿ. ಏನೇ ಸೆಕೆಂಡ್ ಎಂಚ ಅವು ಆರು ಬಾರಿ ಹುಷಾರ್ಲೇನಾ?
ಸೆಕೆಂಡ್. ಹುಷಾ ಅವು ಪಂಡ್ರಪ್ಜಿ ಏನು ಏನು ಅದೃಷ್ಟ.
ಆರು ವಿಸಿಲ್ ಮಾಡ್ನಾಡ್ ಸರಿ ಇದ್ದತೆ.
ಆರು ಸಾರಿ ಉಳ್ಳೇರು ಕೊರ್ಪುನಾಗ್ಲೆಗ್ಲ ಒಂಚೂರು.
ಅವ್ರು ವಿಸಿಲ್ ಹಾಕೋರು ಸರಿ ಇಲ್ಲ.
ಹೌದು, ಸರಿ ಇಲ್ಲ,
ಸರಿ ಇಲ್ಲ ಅಲ್ಲ?
ಕೇಳಲಿಲ್ಲ ಅಲ್ವಾ?
ಆ?
ಕೇಳಲಿಲ್ಲ.
ನಿಮ್ಮ ಕೈಯಲ್ಲಿರುವಾಗ ಯಾಕೆ ವಿಸಿಲ್ ಹಾಕಿದ್ ಮತ್ತೆ?
ಹೌದು.
ಎಸ್, ನೋಡುವ. ನೋಡಿ, ಇನ್ನು ಈ ಗೇಮಿನ ಬಗ್ಗೆ ಒಂದಷ್ಟು ಮಾತಾಡುವ. ಎಸ್, ಓಣಂನ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿಯ ಅವರ ಗೌರವ ಅಧ್ಯಕ್ಷರಿದ್ದಾರೆ. ನಮಸ್ಕಾರ ಸರ್, ತಮ್ಮ ಪೂರ್ತಿ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಸಬಾಷನ್ ಪೇಟಿ ಅಮ್ಮಿನಡಕ.
ಓಕೆ, ಎಷ್ಟು ವರ್ಷದಿಂದ ನೀವು ಇದರಲ್ಲಿ ಭಾಗಿಯಾಗ್ತಿದ್ದೀರಿ?
19 ವರ್ಷದಿಂದ.
19 ವರ್ಷದಿಂದ.
ಹೌದು, ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ.
ಹೇಗಾಗ್ತಾ ಇದೆ?
ಇದು ಆಲ್ರೆಡಿ ನಮ್ಮದು ಈ ಹಬ್ಬವನ್ನು ನಾವು ಜಾತಿ ಮತ ಭೇದವಿಲ್ಲದೆ ಇದನ್ನು ಮಾಡ್ತಾ ಇದ್ದೇವೆ. ಇದರ ಅವಶ್ಯಕತೆ ಏನೆಂದರೆ, ಇವತ್ತಿನ ಕಾಲದಲ್ಲಿ ಯಾರಾದರೂ ಹಬ್ಬ ಮಾಡುವುದಾದರೆ ಆ ಹಬ್ಬವು ಜಾತಿ ಲೆಕ್ಕದಲ್ಲಿ ಇರ್ತದೆ. ನಮ್ಮ ಈ ಓಣ ಹಬ್ಬವು ಎಲ್ಲ ಜಾತಿಯನ್ನು ಒಳಗೊಂಡು ನಾವು ಒಂದೇ ಮನೆಯವರಾಗಿ ಈ ಮನೆಯವರ ಅಂಗಳದಲ್ಲಿ ನಾವು 19 ವರ್ಷದಿಂದ ಮಾಡ್ತಾ ಇದ್ದೇವೆ.
ಓಕೆ, ಈ ಮನೆಯವರು ಈಗ 19 ವರ್ಷದಿಂದ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಜನ ಕಡಿಮೆ ಇತ್ತು, ಈಗ ತುಂಬಾ ಜನ ಎಲ್ಲರೂ ಕೂಡ ಒಟ್ಟಾಗಿ ಸೇರ್ತಾ ಇದ್ದಾರೆ.
ಹೌದು, ಮೊದಲು ನಾವು ಇಲ್ಲಿ ಒಂದು ನಾಗರಿಕ ಸೇವಾ ಟ್ರಸ್ಟ್ ಒಂದು ಗ್ರೂಪ್ ಇತ್ತು. ನಾವೊಂದು ನಿಮಗೆ ಒಂದು ಸ್ವಲ್ಪ ಜನ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಆ ಆ ಆ ಕಾರ್ಯಕ್ರಮವು ಈಗ ಬಂದು ಬಂದು ಈಗ ಒಂದು 500-600 ಜನ ಮಧ್ಯಾಹ್ನದ ಹೊತ್ತಿಗೆ ಇರ್ತಾರೆ. ಸಂಜೆ 5 ಗಂಟೆ ನಮ್ಮ ಸಮಾರೋಪ ಸಮಾರಂಭಕ್ಕೂ ಜನ ಇರ್ತಾರೆ.
ಊಟಕ್ಕೆ ಏನು ಸ್ಪೆಷಲ್?
ಊಟಕ್ಕೆ ನಾವು ಕೇರಳ ಮಾದರಿಯಾಗಿ ಪಪ್ಪಡ ಪಾಯಸ, ಓಣಂ ಹಬ್ಬದ ಒಂದು ವಿಶೇಷ ಏನೆಂದರೆ ಪಪ್ಪಡ ಪಾಯಸ ಸೇರಿಸಿ ನಾವು ವೆಜ್ ಊಟವನ್ನು ಮಾಡ್ತಾ ಇದ್ದೇವೆ. ತಯಾರು ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೇವೆ.
ನೀವು ಆಟ ಆಡ್ತೀರಾ?
ನಾವು ಆಟ ಆಡ್ತೇವೆ.
ಯಾವ್ದಾಟ?
ನಮ್ಮ ಆಟ ಏನಂದರೆ, ನಿನ್ನೆ ಒಂದು ಆಟ ಇತ್ತು, ಪ್ಲೇಯಿಂಗ್ ಕಾರ್ಡ್.
ಹಾ,
ಪ್ಲೇಯಿಂಗ್ ಕಾರ್ಡ್ ಅಂದರೆ 40 ಮತ್ತು 28, ಅದು ಒಂದು ಸ್ಪರ್ಧೆ ಇದೆ. ಅದಕ್ಕೆ ಫಸ್ಟ್ ಸೆಕೆಂಡ್ ಪ್ರೈಸ್ಗಳಿರ್ತದೆ.
ನಿನ್ನೆ ನಿಮ್ಮದೇ ದಿನ,
ನಿನ್ನೆ ನಮ್ಮದೇ ದಿನ, ಇವತ್ತು ಎಲ್ಲರ ದಿನ.
ಇವತ್ತು ಎಲ್ಲರ ದಿನ.
Yes sir.
ನಿನ್ನೆ ಗೇಮ್ ಹೇಗಾಯ್ತು?
ಒಳ್ಳೇದಾಯಿತು. ನಮಗೆ ಆಡಿದೆವು. ನಾವು ಮೊದಲು ದೊಡ್ಡ ಆಟಗಾರರು, ಆದರೆ ಈ ಸಾರಿ ಮೊದಲ ರೌಂಡಲ್ಲಿ ಹೋಗಿದ್ದೇವೆ.
ಹೌದಾ?
ಹೌದು, ಹೊರಗೆ ಹೋಗಿದ್ದೇವೆ.
ಕೆಲವು ಸಲ ಹಾಗೆ ಅಲ್ವಾ?
ಯಾವ್ದು ಸರ್?
ಕೆಲವು ಸಲ ಹಾಗೆ.
ಕೆಲವು ಸಲ ಹಾಗೆ ಸರ್.
ಸಚಿನ್ ತೆಂಡೂಲ್ಕರ್ ಡಕ್ಕಿಗೆ ಔಟ್ ಆಗ್ತಿದೆ.
ಹೌದು ಸರ್.
ಅಲ್ಲ, ನಾವು ಶುರು ಮಾಡಿದ್ದು ನಾಗರಿಕ ಸೇವೆ, ಒಬ್ಬರು ಅಕ್ಕಿ ಕೊಟ್ಟರು, ಮತ್ತೊಬ್ಬರು ತೆಂಗಿನಕಾಯಿ ಕೊಟ್ಟರು, ಹಾಗೆ ಶುರು ಮಾಡಿದ್ವಿ ಸುಮಾರು ಒಂದು 20-23 ವರ್ಷ ಮುಂಚೆ. ಅಲ್ಲಿಂದ ಶುರುವಾಗಿ ನಾವೆಲ್ಲ ಇಂಪ್ರೂವ್ಮೆಂಟ್ ಮಾಡಿ ಊರವರಿಗೆಲ್ಲ ಸೇರಿ ಒಟ್ಟಿಗೆ ಗ್ರಾಮೀಣ ಮಟ್ಟದಲ್ಲಿ ಒಂದು ಕ್ರೀಡೆ, ಅದರಲ್ಲೂ ಸ್ವಲ್ಪ ಸ್ವಲ್ಪ ಸ್ಪಾನ್ಸರ್ನವರು ಇರ್ತಾರೆ, ಡೊನೇಷನ್ ಕೊಡುವವರು ಇದ್ದಾರೆ. ಹೀಗೆ ಮಾಡಿ ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಇಲ್ಲಿ ಇವಾಗ ಮಾಡಿದ್ವಿ.
ಮಾಡಿ.
ತುಂಬ ನಮ್ದು ಒಂದನೇ ವರ್ಷ ನಮ್ದು ಮನೆಯ ಅಂಗಳದಲ್ಲಿ ಮಾಡಿದ್ದು ಫಸ್ಟ್ ಇದೆಲ್ಲ.
ಇದು
ಅಲ್ಲಿಂದ ಶುರುವಾಗಿ ನಮ್ಮ ಈ ಊರಿನ ಎಲ್ಲರೂ ಸಮಸ್ತರು ಮಾತ್ರ ಎಲ್ಲ ಎಲ್ಲ ಜಾತಿ ಬಾಂಧವರು ಎಲ್ಲರೂ ಒಟ್ಟಿಗೆ ಸೇರಿ ಸಂತೋಷದಿಂದ ಮಾಡುವ ಹಬ್ಬವೇ ಓಣಂ ಅಂತ.
ಈಗ ಇಲ್ಲಿ ಅವ್ರನ್ನ ಮಾತಾಡ್ಸುವ. ಅಮ್ಮ ಇಲ್ಲಿ ಬನ್ನಿ, ನಿಮ್ಮ ಅಂಗಳದಲ್ಲಿ ಆಗ್ತಾ ಉಂಟು, ಏನ್ ಹೇಳ್ತೀರಿ?
ಒಳ್ಳೆ ಸಂತೋಷ ಆಗ್ತದೆ. ಪ್ರತಿ ಈಗ 19ನೇ ವರ್ಷ ಇದು ಶುರುವಾಗಿ ಎಲ್ಲರೂ ಸಹಕಾರ ನೀಡ್ತಿದ್ದಾರೆ. ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಒಟ್ಟಿಗೆ ಸೇರಿ ನಡೆಸುವ ಹಬ್ಬ ಇದು.
ನೀವು ಏನೆಲ್ಲ ತಯಾರಿ ಮಾಡ್ಕೊಳ್ತೀರಿ?
ಆಟದ ಪರವಾಗಿ ಎಲ್ಲ ಅದಕ್ಕೆ ಇದ್ದಾರಲ್ಲ ಜನರೆಲ್ಲರೂ ಸೇರಿ ಒಟ್ಟಿಗೆ ಆಟ ಆಡುವುದಕ್ಕೆ ಎಲ್ಲರೂ ಸೇರ್ತಾರೆ.
ಎಲ್ಲ ಖುಷಿ ಇದೆ,
ಖುಷಿ ಇದೆ, ತುಂಬಾ ಸಂತೋಷ. ವರ್ಷಕ್ಕೊಮ್ಮೆ ಬರುದಲ್ಲ, ವರ್ಷಕ್ಕೊಮ್ಮೆ ಬರುದಲ್ಲ ಓಣಂ ಹಬ್ಬ.
ತುಂಬಾ ಸಂತೋಷ.
ಅದರ ಪರವಾಗಿ ಎಲ್ಲರೂ ಒಟ್ಟಿಗೆ ಇಡೀ ಊರು ಸೇರ್ತದೆ ನಮ್ಮ ವಲಯ ಮಟ್ಟದಲ್ಲಿ.
ಇಡೀ ಊರು ಸೇರ್ತದೆ, ವಲಯ ಮಟ್ಟದಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡುದು, ಖುಷಿ ಇದೆ.
ಹೌದು, ಖುಷಿ ಇದೆ.
ಹೀಗೆ ಕಳೆಂಜದಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಓಣಮನ್ನ. ಓಣಂ ಅಂತ ಹೇಳಿದ್ರೆ ಒಂದು ಪಂಗಡಕ್ಕೆ ಅಥವಾ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ, ಇಲ್ಲಿ ಎಲ್ಲರನ್ನು ಸೇರಿಸಿಕೊಂಡು 19 ವರ್ಷದಿಂದ ಸೌಹಾರ್ದತೆಯ ಓಣಂ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಭ್ರಮ ಇದೆ, ಖುಷಿ ಇದೆ, ಅದರ ಜೊತೆಗೆ ಗಮ್ಮತ್ತಿದೆ, ಜೊತೆಗೆ ರುಚಿ ಶುಚಿಯಾದಂತ ಊಟದ ಒಂದು ಸವಿಯೂ ಕೂಡ ಇದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಒಂದಷ್ಟು ಆಟೋಟಗಳನ್ನ ಆಡಿ ನಮ್ಮ ಊರಿನ ಒಂದು ಒಗ್ಗಟ್ಟನ್ನ ಕೂಡ ಪ್ರದರ್ಶಿಸ್ತಾ ಇದ್ದಾರೆ. ಓಣಂ ಅನ್ನುವಂತ ಹೆಸರಿನ ಒಟ್ಟಿಗೆ ಒಗ್ಗಟ್ಟು ಸೇರ್ಕೊಂಡು ಬಹಳ ಅದ್ದೂರಿಯಾಗಿ ಇಲ್ಲಿ ಆಗ್ತಾ ಇದೆ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, Kalenja.